ಹಾಯ್, ಹೆಲೋ, ನಮಸ್ಕಾರ. ನೋಡ್ರಿ, ಇವತ್ತು ಸಂಡೇ, ಒಂದು 11 ಗಂಟೆಗೆ ವ್ಲಾಗ್ನ ಶುರು ಮಾಡತ್ತೇನೆ. ಕ್ಲೀನಿಂಗ್ ಕೆಲಸ ಇರೋದು ಅದು ಯಾವಾಗಲೂ, ಸಂಡೇ ಇರಲಿ ಯಾವುದೇ ಡೇ ಇರಲಿ. ಮತ್ತು ಮಾರ್ನಿಂಗ್ ಬೇಗನೆ ಎಲ್ರದ್ದು ಸ್ನಾನ ಆಯಿತು. ಯಾಕಂದ್ರೆ 10 ಗಂಟೆಗೆ ಕರೆಂಟ್ ಹೋಗ್ತಾವಂಥೇಳಿ ಗ್ರೂಪ್ ಒಳಗೆ ಮೆಸೇಜ್ ಬಂದಿತ್ತು. ಹಾಗಾಗಿ ಬೇಗ ಬೇಗ ನೀರು ತುಂಬಿಸಿ ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಗೀನ ಎಲ್ಲ ಆಗೋಯ್ತು. ಆದ್ರೆ ಈ ಕ್ಲೀನಿಂಗ್ ಕೆಲಸ ಸ್ವಲ್ಪ ನಾನು ಮಾಡಿರಲಿಲ್ಲ. ಬರೀ ಕರೆಂಟ್ ಹೋಗ್ತಾವೆ ಅಂದ್ಕೊಂಡು ಸ್ನಾನ ಮತ್ತು ವಾಷಿಂಗ್ ಮೆಷಿನ್ ಅರ್ವಿ ಹಾಕೋದು, ಒರೆಸೋದು, ಗುಡಿಸೋದು ಈ ಥರನೇ ಆಗೋಯ್ತು. ಹೆಂಗೂ ಎಲ್ಲ ಕೆಲಸ ಮುಗ್ದಿತ್ತಲ್ಲ, ಹಾಗಾಗಿ ಸಣ್ಣ ಪುಟ್ಟ ಕ್ಲೀನಿಂಗ್ ಕೆಲಸ ಮಾಡತ್ತಿದ್ನಿ. ಇನ್ನೂ ದೊಡ್ಡ ಕೆಲಸ ಅದಾವೆ ರೀ, ಕರ್ಟನ್ಸ್ ಎಲ್ಲ ವಾಶ್ ಮಾಡಬೇಕು ಮೇನು. ಅವು ಹಂಗೆ ಪೆಂಡಿಂಗ್ ಹಾಕ್ಕೊಂತ ಹಾಕ್ಕೊಂತ ಹಂಗೆ ಮುಂದೆ ಹೊಂಟವು. ನಾನೇನು ಒಳ್ಳೊಳ್ಳೆ ಕರ್ಟನ್ಸ್ನ ವಾಶ್ ಮಾಡೋದಿಲ್ಲ, ಯಾಕಂದ್ರೆ ಅವು ವೇಟ್ ಅಂತೂ ಸಿಕ್ಕಾಪಟ್ಟೆ ಅದಾವು. ವರ್ಷದೊಳಗೆ ಒಂದು ಸಾರಿ ನಾನು ಇಡೀ ಮನೆ ಕರ್ಟನ್ಸ್ನ ಕ್ಲೀನ್ ಮಾಡಿರ್ತೇನೆ, ವಾಶ್ ಮಾಡಿರ್ತೇನೆ. ಮೊನ್ನೆ ಬೇಸಿಗೆ ರಜದೊಳಗನ ಮಾಡಬೇಕಾಗಿತ್ತು, ಬಿಸಿಲು ಚಲೋ ಬಿದ್ದಿರ್ತೈತಲ್ಲ, ಅವಾಗನ ನಾನು ವಾಶ್ ಮಾಡಿರ್ತೇನೆ. ಈ ಸಾರಿ ಹಂಗೆ ಪೆಂಡಿಂಗ್ ಬಂದು ಬಂದು ಭಾಳ ಮುಂದೆ ಬಂದುಬಿಟ್ಟತಿ, ಯಾಕೋ ಧೂಳು ಜಾಸ್ತಿನೂ ಅನ್ಸಕತ್ಬಿಟ್ಟವು. ಅದೇ ನಮ್ಮ ಮನೆಯವ್ರಿಗೆ ಹೇಳತ್ತಿದ್ನಿ, ಅವು ರಾಡ್ಸ್ ಎಲ್ಲ ನಾವು ಬಿಚ್ಚಕ್ಕಾಗೋದಿಲ್ಲ ಲೇಡೀಸು, ಅದು ಪಕ್ಕಡಿಂದ ಎಲ್ಲ ತೆಗಿಬೇಕು, ಟೈಟ್ ಇರ್ತಾವೆ ಫುಲ್ ಸ್ಕ್ರೂ. ಸೊ ಅವ್ರಿಗೆ ಬಿಚ್ಕೊಡ್ರಿ, ನಾನು ನೆನೆಸಿಟ್ಟು ವಾಶ್ ಮಾಡ್ತೇನೆ ಡೈಲಿ ಒಂದೊಂದು ಕಿಟಕಿದು ಅಂತ ಹೇಳತ್ತಿದ್ನಿ. ನೋಡಬೇಕು, ನಾಳೆಯಿಂದನೇ ಶುರು ಮಾಡ್ಬೇಕು ಅಂದ್ಕೊಂಡೇನಿ ಕರ್ಟನ್ಸ್ ಎಲ್ಲ ಕ್ಲೀನಿಂಗು. ಮತ್ತು ಬೆಡ್ರೂಮ್ ಮಿರರು ಅಷ್ಟೇ, ಪ್ರತಿದಿನ ಡೈಲಿ ಮಿರರ್ ನೋಡೋವಾಗನ ಅನ್ಸೋದು ಒರ್ಸೋನು ಒರ್ಸೋನು ಅಂದ್ಕೊಂಡು ಅದು ಕೂಡ ಹಂಗೆ ಪೆಂಡಿಂಗ್ ಇತ್ತು. ನಾನೇನು ದೊಡ್ಡ ದೊಡ್ಡ ಕ್ಲೀನಿಂಗ್ ಅಂತ ಮಾಡೋದಿಲ್ಲ, ಈ ಥರ ಸಣ್ಣ ಪುಟ್ಟ ಅಂತೂ ನೋಡಿದ್ದು ನೋಡಿದ್ದು ಕ್ಲೀನಿಂಗ್ ಮಾಡ್ತಾನೇ ಇರ್ತೇನೆ. ಮತ್ತು ಮನೆ ಸ್ವಚ್ಛ ಇರಬೇಕು, ಚಂದ ಕಾಣಬೇಕು ಅಂದರೆ ಈ ಥರ ನಾವು ಮಾಡಲೇಬೇಕಾಗ್ತೈತಿ. ಮತ್ತು ಅಡುಗೆಗೆ ನಾನಿವತ್ತು ಮಟರ್ ಪನ್ನೀರ್ ಮಾಡತ್ತೇನೆ. ಲಾಸ್ಟ್ ವ್ಲಾಗ್ ಒಳಗೆ ಎಲ್ಲರೂ ಕೇಳಿದ್ರಿ ಹೆಂಗೆ ಮಾಡ್ತೀರಿ ಶೇರ್ ಮಾಡ್ಕೋರಿ ಅಂತ. 3 ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಳತ್ತಿ. ಒಂದು 3 ಹಸಿಮೆಣ್ಸಿನ್ಕಾಯಿ, 1.5 ಇಂಚಷ್ಟು ಶುಂಠಿ, 2 ಗಡ್ಡಿ ಬೆಳ್ಳುಳ್ಳಿ ಎಸಳು ಮತ್ತು 3 ಟೊಮೆಟೊನ ದೊಡ್ಡ ಸೈಜ್ ಒಳಗೆ ಕಟ್ ಮಾಡಿ ಇಟ್ಕೊಂಡಿತ್ತು. ಹಂಗೆ ಈಗ ಪ್ಯಾನ್ಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ, ಅದಾದಮೇಲೆ ಉಳ್ಳಾಗಡ್ಡಿ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದು ಮತ್ತು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಂಡು ಸ್ವಲ್ಪ ಜಸ್ಟು 1 ನಿಮಿಷ ಫ್ರೈ ಮಾಡ್ಕೋಬೇಕಷ್ಟೆ. ಪೂರ್ತಿ ಬಾಡೋಗೋ ಥರ ಫ್ರೈ ಮಾಡ್ಕೋಬಾರ್ದು ಉಳ್ಳಾಗಡ್ಡಿನ. ಮತ್ತು ನೆಕ್ಸ್ಟು ಬೆಳ್ಳುಳ್ಳಿ ಶುಂಠಿ ಅದನ್ನು ಕೂಡ ಅಷ್ಟೇ ಲೈಟಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಟೊಮ್ಯಾಟೊನು ಜಸ್ಟ್ 1 ನಿಮಿಷ ಫ್ರೈ ಮಾಡ್ಕೊಳತ್ತತ್ತಿ. ಜಸ್ಟ್ 1 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು ನೋಡಿರಿ. ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡ್ರಿ, ಈಗ ಫೈನಲಾಗಿ ಗೋಡಂಬಿ ಸೇರಿಸ್ಕೊಳತತ್ತಿ. ಒಂದು 15 ಗೋಡಂಬಿ ಸೇರಿಸ್ಕೊಂಡೆ ನಾನು, ಅಂದರೆ ಥಿಕ್ನೆಸ್ ಬರ್ತೈತೆ ಗ್ರೇವಿಗೆ, ಹಾಗಾಗಿ. ಈಗ ನೋಡಿರಿ, ಇಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕು. ಇಡೀ ಇಂಗ್ರೀಡಿಯೆಂಟ್ಸ್ನ ಈಗ ಏನು ಫ್ರೈ ಮಾಡ್ಕೊಂಡೇವಲ್ಲ ತಣ್ಣಗಾಗಕ್ಕೆ ಬಿಡಬೇಕು. ನೆಕ್ಸ್ಟು ಅದು ಪ್ಯಾನ್ ಒಳಗನ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ, ಇದ್ರ ಬದಲು ನೀವು ತುಪ್ಪನೂ ಸೇರಿಸ್ಕೋಬೋದು. 1 ಚಮಚದಷ್ಟು ಜೀರಿಗೆ, ಅದಾದಮೇಲೆ ಕ್ಯಾಪ್ಸಿಕಮ್ ಒಂದು, ಅದನ್ನು ಸ್ವಲ್ಪ ದೊಡ್ಡ ಸೈಜ್ ಒಳಗೆ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಕೂಡ ಸೇರಿಸ್ಕೊಳತತ್ತಿ. ನೆಕ್ಸ್ಟು ಹಸಿ ಬಟಾಣಿ, ನೀವು ಇದ್ರ ಬದಲು ಫ್ರೋಝನ್ ಬಟಾಣಿನ ಕೂಡ ಸೇರಿಸ್ಕೋಬೋದು. ಅರ್ಧ ಬಟ್ಲಷ್ಟು ಹಸಿ ಬಟಾಣಿ ಸೇರಿಸ್ಕೊಂಡತ್ತಿ. ಎಲ್ಲ ಟೈಮ್ ಒಳಗೂ ಹಸಿ ಬಟಾಣಿ ಸಿಗೋದಿಲ್ಲ, ನೀವು ಫ್ರೋಝನ್ ಬಟಾಣಿ ಕೂಡ ಯೂಸ್ ಮಾಡ್ಬೋದು. ಈಗ ಒಂದೆರಡರಿಂದ 3 ನಿಮಿಷ ಲೈಟಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಅರಿಶಿನ. ಈಗ ನಾನು 200 ಗ್ರಾಮಷ್ಟು ಪನ್ನೀರನ್ನ ಕಟ್ ಮಾಡಿ ಸೇರಿಸ್ಕೊಳತ್ತೇನೆ. ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಒಳಗೆ ಕಟ್ ಮಾಡ್ಕೋಬೋದು. ನೀವು ಬೇಕು ಅಂದರೆ 100 ಗ್ರಾಮ್ ಪನ್ನೀರನ್ನು ಕೂಡ ಯೂಸ್ ಮಾಡ್ಕೋಬೋದು. ನಾನು ನನ್ನ ಫ್ರೆಂಡ್ಗೂ ಕೂಡ ಒಂಚೂರು ಕೊಡತ್ತಿದ್ನಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡೇನಿ. ಪನ್ನೀರ್ ಕೂಡ ಒಂದೆರಡು ನಿಮಿಷ ಫ್ರೈ ಆಗಬೇಕ್ರಿ. ಸ್ವಲ್ಪ ಲೈಟಾಗಿ ಎಣ್ಣೆ ಒಳಗೆ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕಾಗ್ತೈತಿ, ಇಲ್ಲಾಂದರೆ ಹಸಿ ಹಸಿ ಅನ್ನಿಸ್ತತಿ. ಅದಾದಮೇಲೆ ಆಲ್ರೆಡಿ ನಾವೇನು ಮಸಾಲೆ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ತಣ್ಣಗಾದ್ಮೇಲೆ ಮಿಕ್ಸಿ ಒಳಗೆ ತರಿ ತರಿಯಾಗಿ ರುಬ್ಕೊಂಡತ್ತಿ. ಅದನ್ನು ಈಗ ಪ್ಯಾನ್ಗೆ ಸೇರಿಸ್ಕೊಳತತ್ತಿ. ಆಲ್ರೆಡಿ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಟೊಮ್ಯಾಟೊ, ಗೋಡಂಬಿ ಎಲ್ಲನೂ ನಾವು ಫ್ರೈ ಮಾಡಿಕೊಂಡು ರುಬ್ಬಿ ಸೇರಿಸ್ತಾ ಇರೋದ್ರಿಂದ ಯಾವುದು ಕೂಡ ಹಸಿ ವಾಸನೆ ಇಲ್ಲ. ಸೊ ಹಾಗಾಗಿ ನೀವು ಜಾಸ್ತಿ ಏನೀಗ ಮಸಾಲೆನ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕು. ನಾವು ಇದನ್ನು ಹೋಟೆಲ್ ಒಳಗೆ ಹೋಗಿ ತಿಂದರೆ ಎಷ್ಟು ಕಾಸ್ಟ್ಲಿ ಆಗ್ತೈತೆ ರೀ, ಮನೆ ಒಳಗನ ಆರಾಮಾಗಿ ಮಾಡ್ಕೊಂಡು ತಿಂದ್ರೆ ಕಡಿಮೆ ಖರ್ಚೊಳಗನ ತಿನ್ಬೋದು. ಸೊ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ಮಸಾಲೆನ ನೆಕ್ಸ್ಟ್ ಇದಕ್ಕೆ ನೀರು ಸೇರಿಸ್ಕೊಳತತ್ತಿ. ನೋಡಿರಿ, ನಿಮ್ಗೆ ನೀರು ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಅನ್ಸಿದ್ರೆ ನೀರು ಜಾಸ್ತಿ ಸೇರಿಸ್ಕೋಬೋದು. ಸ್ವಲ್ಪ ಥಿಕ್ಕಾಗಿರ್ಲಪ್ಪ ಗ್ರೇವಿ ಅಂದರೆ ನೀರನ್ನು ನೋಡಿಕೊಂಡು ಕಡಿಮೆ ಸೇರಿಸ್ಕೊಳ್ರಿ, ನಿಮ್ಗೆ ಗೊತ್ತಾಗ್ತೈತೆ ಅದು ಯಾವ ರೀತಿ ಎಷ್ಟು ನೀರು ಸೇರಿಸ್ಕೋಬೇಕಂತ. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೊಳತತ್ತಿ. ಆದರೆ ಈಗ ನಿಮಗೆ ನೀರು ನೀರು ಅನ್ಸತ್ತಿರ್ಬೋದು, ಒಂದು ಸ್ವಲ್ಪ ಕುದಿಯುವಷ್ಟೊತ್ತಿಗೆ ಅದು ಥಿಕ್ನೆಸ್ ಬರೋಕ್ಕೆ ಶುರು ಆಗ್ತೈತಿ, ಯಾಕಂದರೆ ನಾವು ಆಲ್ರೆಡಿ ಗೋಡಂಬಿ ಸೇರಿಸಿರೋದ್ರಿಂದ. ಈಗ ನೋಡಿರಿ, ಅಚ್ಕಾರದ ಪುಡಿ ಸ್ವಲ್ಪ ಸೇರಿಸ್ಕೊಳತತ್ತಿ. ಖಾರಕ್ಕೆ ಅನುಗುಣವಾಗಿ 1.5 ಚಮಚದಷ್ಟು ಅಚ್ಕಾರದ ಪುಡಿ ಸೇರಿಸ್ಕೊಳತ್ತಿ. ಹಂಗೆ 1.25 ಚಮಚದಷ್ಟು ಧನಿಯಾ ಪುಡಿ. ನೆಕ್ಸ್ಟ್ ಅದಾದಮೇಲೆ ಗರಂ ಮಸಾಲ ಒಂದೆರಡು ಚಮಚದಷ್ಟು ಗರಂ ಮಸಾಲ ಸೇರಿಸ್ಕೊಳತ್ತಿ. ಇವೆಲ್ಲ ಮೇನ್ ಟೇಸ್ಟ್ ಕೊಡ್ತಾವಂತ ಹೇಳ್ಬೋದು ಈ ಮಟರ್ ಪನ್ನೀರ್ಗೆ. ಅದಾದಮೇಲೆ ನೆಕ್ಸ್ಟು ಸ್ವಲ್ಪ ಕಸೂರಿ ಮೇಥಿ ಕೈಯಿಂದ ತಿಕ್ಕೊಂಡು ಅದನ್ನು ಸೇರಿಸ್ಕೋಬೇಕಾಗ್ತತಿ. ಇವೆಲ್ಲ ಹೋಟೆಲ್ ಸ್ಟೈಲ್ ಕೊಡ್ತಾವು, ಕಸೂರಿ ಮೇಥಿ ಆಗಲಿ ಗರಂ ಮಸಾಲ ಆಗಲಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ರೌಂಡ್ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು.
ಈಗ ಅದಾದಮೇಲೆ ನೆಕ್ಸ್ಟು ಮೇನ್ ಇಂಗ್ರೀಡಿಯೆಂಟ್ ಏನಪ್ಪ ಅಂದ್ರೆ ಹಾಲಿನ ಕೆನೆ. ನೀವು ಇದ್ರ ಬದಲು ಫ್ರೆಶ್ ಕ್ರೀಮ್ ಕೂಡ ಸೇರಿಸ್ಕೋಬೋದು. ನಾನು ಬೆಣ್ಣೆ ಮಾಡೋಕ್ಕೆ ಯಾವಾಗಲೂ ಹಾಲಿನ ಕೆನೆ ತೆಗೆದಿಟ್ಟ ಬಿಟ್ಟಿರ್ತೇನಲ್ಲ, ಅದನ್ನು ಸೇರಿಸ್ಕೊಳತ್ತೇನೆ. 2 ಚಮಚದಷ್ಟು ಹಾಲಿನ ಕೆನೆ ಸೇರಿಸ್ಕೊಂಡೇನೆ. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಇದು ಮಾಡೋಕ್ಕೇನು ಭಾಳ ಟೈಮ್ ಹತ್ತೋದಿಲ್ಲ ರೀ, ಪಟ್ ಪಟ್ ಅಂಥೇಳಿ ಆಗಿಬಿಡ್ತೈತಿ. ಸೊ ಒಂದು ರೌಂಡ್ ಚೆಂದಾಗೆ ಹಾಲಿನ ಕೆನೆನ ಮಿಕ್ಸ್ ಮಾಡ್ಕೋಬೇಕು. ಈ ಹಾಲಿನ ಕೆನೆನ ಮೇನ್ ಟೇಸ್ಟ್ ಕೊಡ್ತೈತೆ ರೀ. ಈ ರೆಸ್ಟೋರೆಂಟ್ ಸ್ಟೈಲ್ ಒಳಗೆ ನಾವೇನು ಮಟರ್ ಪನ್ನೀರ್ ಮಾಡ್ತೇವಲ್ಲ, ಪನ್ನೀರ್ ಗ್ರೇವಿನ ಆಗಲಿ ಅಥವಾ ನಾವು ಏನೇ ಒಂದು ಗ್ರೇವಿಗಳು ನಾವು ರೆಸ್ಟೋರೆಂಟ್ ಒಳಗೆ ತೊಗೋತೇವಲ್ಲ, ಮೇನ್ ಟೇಸ್ಟ್ ಕೊಡೋದೇ ಈ ಹಾಲಿನ ಕೆನೆ, ಇಲ್ಲ ಅಂದ್ರೆ ಫ್ರೆಶ್ ಕ್ರೀಮ್ ಅಂತ ಹೇಳ್ಬೋದು. ಈಗ ಫೈನಲಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ನೋಡಿರಿ, ರೆಸ್ಟೋರೆಂಟ್ ಸ್ಟೈಲ್ ಒಳಗೆ ಮಟರ್ ಪನ್ನೀರ್ ರೆಡಿ ಆಯಿತು. ನೀವು ಇದೇ ಸ್ಟೈಲ್ ಒಳಗೆ ಆರಾಮಾಗಿ ಟ್ರೈ ಮಾಡ್ಬೋದು, ಸೇಮ್ ಟು ಸೇಮ್ ಅದ ಟೇಸ್ಟ್ ಒಳಗನ ಬರ್ತೈತಿ. ಈಗ ಫೈನಲಾಗಿ ಅದ್ರ ಕಾಂಬಿನೇಷನ್ಗೆ ನಾನು ಪೂರಿ ಮಾಡತ್ತಿದ್ನಿ. ಹೆಚ್ಚಾಗಿ ನಾನು ಪೂರಿನ ಮಾಡೋದು ಇದಕ್ಕೆ ನಮ್ಮ ಮನೆಯೊಳಗೆ ಭಾಳ ಇಷ್ಟಪಡ್ತಾರೆ. ಮೇನ್ ನಮ್ಮ ಮನೆಯವರು ಮತ್ತು ಚಿಂಟುಗೆ ಪೂರಿ ಮತ್ತು ಈ ಪನ್ನೀರ್ ಗ್ರೇವಿಗಳೆಲ್ಲ ಭಾಳ ಅಂದ್ರೆ ಭಾಳ ಇಷ್ಟ. ಮತ್ತು ಸ್ವಲ್ಪ ಪಡ್ಡಿನ ಹಿಟ್ಟಿತ್ತು, ಅದನ್ನು ಕೂಡ ಮಾಡತ್ತಿದ್ನಿ. ಸೊ ನೋಡಿರಿ, ಫೈನಲಾಗಿ ನಮ್ಮ ಚಿಂಟುಗೆ ಫಸ್ಟ್ ಹಚ್ಕೊಡತ್ತಿದ್ನಿ, ಅವ್ನಿಗೆ ಫುಲ್ ಹಸಿವಾಗಿತ್ತು. ಸ್ವಲ್ಪ ಈರುಳ್ಳಿನೂ ತಿಂತಾನವ ಪೂರಿ ಮತ್ತು ಪನ್ನೀರ್ ಗ್ರೇವಿ ಜೊತೆ ನಿಂಬೆಹಣ್ಣು ಹಿಂಡ್ಕೊಂಡು. ಹಂಗೆ ಊಟ ಎಲ್ಲ ಆದಮೇಲೆ ನನ್ನ ಮೇನ್ ಕೆಲಸ ಕಿಚನ್ ಕ್ಲೀನಿಂಗ್. ಅಲ್ಲಲ್ಲೇ ನಾನು ಮಾಡ್ತಿರ್ತೇನೆ. ಮಾರ್ನಿಂಗ್ ನಾಷ್ಟ ಆದಮೇಲೆ, ಮಧ್ಯಾಹ್ನ ಊಟ ಆದಮೇಲೆ ಆದ್ರೂ ಇಷ್ಟು ಪಾತ್ರೆ ಆಗ್ತಿರ್ತಾವೆ ರೀ, ಇಷ್ಟು ಕಿಚನ್ ಗಲೀಜು ಆಗೇ ಆಗ್ತಿರ್ತೈತಿ. ಎಲ್ಲ ಪಾತ್ರೆನೂ ಎತ್ತಿ ಹಿಂದ್ಗಡೆ ಇಡಾತಿದ್ನಿ. ಅಡುಗೆ ಮನೆ ಹಿಂದೆ ನಮ್ಗೆ ತೊಳೆಯೋ ಥರ ಐತಿ, ಆರಾಮಾಗಿ ಕೂತ್ಕೊಂಡು ತೊಳೆದ್ರತ್ತಂತೂ ಎಲ್ಲ ಹೊರಗಡೆ ಇಡಾತಿದ್ನಿ. ಡೈಲಿ ಹಂಗೆ ಕಿಚನ್ ಸ್ಪ್ರೇ ಯೂಸ್ ಮಾಡಿ ನಾನು ಜಸ್ಟ್ ಒರೆಸ್ಕೊಂಡ್ಬಿಡ್ತಿದ್ನಿ ಹಸಿ ಅರವೆಯಿಂದ. ಇವತ್ತು ಸ್ವಲ್ಪ ಡೀಪಾಗೇನ ಎಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡು ಗ್ಯಾಸ್ ಸ್ಟವ್ ಎಲ್ಲ ತೊಳೆಯತ್ತಿದ್ನಿ. ಮೇನ್ ಯಾರ ಈ ಗ್ಲಾಸ್ ಟಾಪ್ದು ಇದಿರ್ತೈತಲ್ಲ ಗ್ಯಾಸು, ಆ ಥರ ಇರೋರು ನೀರು ಜಾಸ್ತಿ ಹಾಕಿ ತೊಳಿಲೇಬಾರ್ದು. ನನಗೆ ಸ್ವಂತ ಎಕ್ಸ್ಪೀರಿಯೆನ್ಸ್ ಏನಪ್ಪ ಅಂದ್ರೆ ಜಾಸ್ತಿ ನೀರು ಹಾಕಿ ಹಾಕಿ ಒಂದು ಕಡೆ ಲೇಯರೇ ಎದ್ಬಿಟ್ಟೈತೆ ಅದು. ಈಗ ನೇಲ್ ಪಾಲಿಶ್ ಎಲ್ಲ ಹೆಂಗೆ ಮೇಲೆ ಏಳ್ತೈತಲ್ಲ ಹಂಗೆ ಸೈಡ್ಗೆ ರೈಟ್ ಸೈಡ್ ಆ ಸೈಡು ಎದ್ದ ಬಿಟ್ಟಂಗೆ ಆಗೈತಿ. ನಾವು ಸರ್ವಿಸಿಂಗ್ ಕರೆದಾಗ ಅವ್ರು ಅನ್ನತ್ತಿದ್ರು ನೀವು ನೀರು ಜಾಸ್ತಿ ಹಾಕಿದಿರಿ ಅಂತ. ಆವಾಗಿಂದ ಸ್ವಲ್ಪ ಹಸಿ ಬಟ್ಟೆ ಮಾಡಿ ಒರೆಸ್ಕೊಂಡ್ಬಿಟ್ಟಿರ್ತೇನೆ. ಮುಂಚೆ ನಮ್ದು ಸ್ಟೀಲ್ದು ಸ್ಟವ್ ಇತ್ತಲ್ಲ, ಹಂಗೆ ನೀರು ಹಾಕಿ ತೊಳ್ದಂಗೆ ಇದಕ್ಕೂ ಸ್ವಲ್ಪ ಹಾಗೆ ರಫಾಗಿ ಸ್ಟಾರ್ಟಿಂಗ್ ಯೂಸ್ ಮಾಡಿಬಿಟ್ಟಿದ್ನಿ. ಸೊ ನೀವು ಹೊಸಬ್ರು ಯಾರಾದರೂ ಇದ್ರೆ ಅಥವಾ ನೀರು ಜಾಸ್ತಿ ಹಾಕಿ ತೊಳೆಯೋರಿದ್ರೆ ಸ್ವಲ್ಪ ಹುಷಾರಾಗಿರೋದು ಒಳ್ಳೆಯದು. ನಾನು ಹೆಚ್ಚಾಗಿ ಕಿಚನ್ ಕ್ಲೀನ್ ಮಾಡೋಕ್ಕೆ ಸಿಫ್ ಯೂಸ್ ಮಾಡ್ತೇನೆ. 1-2 ತಿಂಗಳಾಯಿತು ನಾನು ಏನು ಗ್ರೋಸರಿ ಐಟಮ್ಸ್ ತೊಗೊಂಡು ಬರ್ತೇನಲ್ಲ ಅಲ್ಲಿ ಸಿಫ್ ಖಾಲಿ ಆಗೈತೆ ಅನ್ನತ್ತಾರು. ಇಲ್ಲಿ ನಮ್ಮ ಮನೆಯವ್ರಿಗೆ ಸ್ವಲ್ಪ ಇಲ್ಲಿ ಒಂದು ಸ್ಟೋರ್ ಐತಿ, ಅಲ್ಲಿ ತೊಗೊಂಡು ಬರ್ರಿ ತೊಗೊಂಡು ಬರ್ರಿ ಅನ್ನತ್ತೇನೆ, ಅವರು ಮರ್ತೆ ಬಿಡತ್ತಾರು. ಸಿಫ್ ಹಾಕಿದ್ರೆ ನಂಗೆ ಅಗದಿ ಬೇಗ ಕ್ವಿಕ್ಕಾಗಿ ಎಂಥ ಜಿಡ್ಡಿದ್ರೂ ಕ್ಲೀನ್ ಆಗೇ ಆಗಿರ್ತೈತಿ. ಮೇನ್ ಚಿಮ್ನಿ ತೊಳಿಬೇಕು, ಚಿಮ್ನಿ ಕೂಡ ಭಾಳ ಅಂದ್ರೆ ಭಾಳ ಜಿಡ್ಡು ಹಿಡ್ದೈತಿ. ಸೊ ಮಧ್ಯಾಹ್ನ ಇಷ್ಟು ಕಿಚನ್ ಕ್ಲೀನಿಂಗ್ ಆದ್ರೆ ಫ್ರೀ ನೋಡ್ರಿ.
ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಈಗ ಟೈಮು 5 ಗಂಟೆ. ಸ್ವಲ್ಪ ಊಟ ಎಲ್ಲ ಆದಮೇಲೆ ಮಲಗಿದ್ನಿ, ಜಸ್ಟ್ ಎದ್ನಿ, ಒಂದು ತಾಸು ಹಂಗೆ ರೆಸ್ಟ್ ಮಾಡಿದ್ನಿ. ಸೊ ಈಗ ಬಿಸಿ ಬಿಸಿಯಾಗಿ ನಮ್ಮ ಮನೆಯವ್ರಿಗೆ ಚಹಾ ಕೊಟ್ಟು ಮುಂದಿನ ಕೆಲಸ ಶುರು ಮಾಡಬೇಕು. ನಮ್ಮ ಚಿಂಟು ಓದಿ ಓದಿ ಸಾಕಾಗಿ ಈಗ ಆಟ ಆಡತ್ತಾನ ನೋಡ್ರಿಲ್ಲೇ. ಅವ್ನ ಫೇವ್ರೇಟ್ ಆಟ ಯಾವಾಗ ನೋಡ್ರು ಬಾಲ್ ತೊಗೊಂಡು ಓಡಾಡ್ತಿರ್ತಾನು ಅಲ್ಲ ಚಿಂಟು. ಫುಲ್ ಹಾರ್ಡ್ ಸ್ಟಡಿ ಮಾಡಿದ ನಾವು. ನಾಳೆ ಲಾಸ್ಟ್ ಟೆಸ್ಟ್ ಅಂಥೇಳಿ ಕುತ್ಕೊಂಡು ಓದೋದ ಮಾಡಿದಾನು. ಜೊತೆಗೆ 6 ಲೆಸನ್ ಇದ್ದು, ಬೇರೆ ಯಾವ ಸಬ್ಜೆಕ್ಟ್ ಒಳಗೂ ಅಷ್ಟೊಂದು ಲೆಸನ್ ಕೊಟ್ಟಿರಲಿಲ್ಲ, 2-3 ಅಷ್ಟೇ ಕೊಟ್ಟಿದ್ದರು. EVS ಮಾತ್ರ 6 ಲೆಸನ್ನು, ಮತ್ತು ಅದಕ್ಕೆ ಕ್ವಶನ್ ಆನ್ಸರ್ ಅದು ಏನೂ ಕೊಡೋಂಗಿಲ್ಲ ಅವ್ರು. ಯಾವಾಗಿದ್ರು ಅವರು ಟೆಕ್ಸ್ಟ್ ಬುಕ್ಕೇ ಓದಬೇಕು, ಅದರೊಳಗಿಂದನೇ ಮಿಡ್ಲ್ ಕೊಡ್ತಾರಲ್ಲ, ಹಾಗಾಗಿ ಸ್ವಲ್ಪ ಇನ್ನೂ ಲಕ್ಷ ಕೊಟ್ಟು ಓದಬೇಕಾಗ್ತೈತೆ. ಯಾಕಂದರೆ ಯಾವ ಕ್ವಶನ್ ಕೊಡ್ತಾರೋ ಅದನ್ನು ಹೇಳೋಕ್ಕಾಗೋದಿಲ್ಲ.
ಹಂಗೆ ನಮ್ಮ ಮನೆಯವ್ರಿಗೆ ಈ ಮಸಾಲ ಚಹಾ ಅಂದ್ರೆ ಭಾಳ ಇಷ್ಟ. ಡೈಲಿ ಇದನ್ನ ಮಾಡ್ತಿರ್ತಾನೆ. ಫುಲ್ ಹಾಲೊಳಗೆ ಮಾಡಿಬಿಟ್ಟಿರ್ತಾನೆ. ನಮ್ಮ ಮನೆಯೊಳಗೆ ಅವ್ರನ್ನ ಬಿಟ್ಟರೆ ಇನ್ಯಾರೂ ಚಹಾ ಕುಡಿಯೋದೇ ಇಲ್ಲಲ್ಲ, ಹಾಗಾಗಿ ಸ್ವಲ್ಪ ಚಹಾ ಪುಡಿ, ಅದಾದಮೇಲೆ ಶುಂಠಿ ಮತ್ತು ಏಲಕ್ಕಿನ ಜಜ್ಜಿ ಟೀ ಪೌಡ್ರ್ ಜೊತೆ ಚೆನ್ನಾಗೆ ಕುದಿಸಿರ್ತೇನೆ. ಚೆನ್ನಾಗೆ ಕುದಿ ಬಂದಮೇಲೆ ಸ್ವಲ್ಪ ಸಕ್ಕರೆ ಸೇರಿಸ್ಕೊಂಡ್ರೆ ಮಸಾಲ ಚಹಾ ರೆಡಿ ಆಯಿತು. ಅವ್ರಿಗೆ ಶುಂಠಿ ಹಾಕಿಂದ ಒಂದು ಒಳ್ಳೆ ಫ್ಲೇವರ್ ಬರ್ತೈತಲ್ಲ, ಹಾಗಾಗಿ ಅದು ಚಹಾ ಭಾಳ ಅಂದ್ರೆ ಭಾಳ ಇಷ್ಟ ಆಕೈತೆ ಅವ್ರಿಗೆ. ಸೊ ನಮ್ಮ ಮನೆಯವ್ರ ಫೇವ್ರೇಟ್ ಶುಂಠಿ ಚಹಾ ಅಥವಾ ಮಸಾಲ ಚಹಾ ರೆಡಿ ಆಯಿತು. ಏನೇನಾದರೂ ಹೊಸದಾಗಿ ಅವ್ರಿಗೆ ಚಹಾ ಒಳಗೆ ಟೇಸ್ಟು ಚೇಂಜ್ ಆಗ್ತಿರಬೇಕು. ಚಿಂಟು ಬ್ಯಾಡ್ಮಿಂಟನ್ ಕ್ಲಾಸಿಗೆ ಸೇರ್ಕೊಳತ್ತ ನೋಡ್ರಿ. ಈಗ ಕ್ರಿಸ್ಮಸ್ ರಜಾನೂ ಐತಿ, ಮತ್ತು ಸೇರ್ಕೊಳಕ್ಕೆ ಆಲ್ರೆಡಿ ಟೆಸ್ಟ್ಗಿಂತ ಮುಂಚೆನೇ ಸೇರ್ಕೊಳತ್ತಿದ್ದ. ಅವ್ನ ಫ್ರೆಂಡ್ ಕೂಡ ಹೊಂಟಾನು. ಆದ್ರೆ ನಾವು ಬೇಡ ಅಂದ್ವಿ, ಟೆಸ್ಟ್ ಎಲ್ಲ ಮುಗಿಸ್ಕೊಂಡು ಇನ್ನೇನು ರಜಾ ಬರ್ತೈತಲ್ಲ ಆವಾಗ ಸೇರ್ಕೊ ಅಂಥೇಳಿ. ಮಾರ್ನಿಂಗಿಂದ ನಮ್ಮ ಮನೆಯವ್ರಿಗೆ ಬೆನ್ನು ಹತ್ತಿ ಹತ್ತಿ ಈಗ ಅವ್ನ ಕರ್ಕೊಂಡು ಹೊಂಟಾನು. ಆ ಕಡೆ ಹೋಗಿ ಈಗ ಅವ್ನ ಅಡ್ಮಿಷನ್ ಮಾಡಿಸಿ ಬರ್ತಾರೆ ಈಗ ನಮ್ಮ ಮನೆಯವರು. ನೋಡ್ರಿ ಈಗ 7 ಗಂಟೆ ತಲೆ ಸ್ನಾನ ಮಾಡಿದ್ನಿ. ಮೇನ್ ಏನಂದ್ರೆ ಬೆಳಗ್ಗೆನೇ ನಾನು ತಲೆ ಸ್ನಾನ ಮಾಡಬೇಕಾಗಿತ್ತು. ಕೆಲಸ ಭಾಳ ಇದ್ವು, ಇನ್ನು ಭಾಳ ಲೇಟ್ ಆಗ್ತೈತೆ ಅಂದ್ಕೊಂಡು ಜಸ್ಟ್ ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟಿದ್ನಿ. ಮತ್ತು ಈಗ ಹೆಂಗೂ ಹೊರಗಡೆ ಹೋಗತ್ತಿದ್ವಿ, ನಮ್ಮ ಮನೆಯವ್ರು ಹೊರಗಡೆ ಕರ್ಕೊಂಡು ಹೊಂಟಿದ್ರು. ಮತ್ತು ತಲೆ ಒಳಗೆಲ್ಲ ಎಣ್ಣೆ ಜಿಡ್ಡಿತ್ತಲ್ಲ, ನನಗೆ ಹಂಗೆ ಹೋಗಕ್ಕೆ ಸರಿ ಹೋಗಂಗಿಲ್ಲ. ಹಾಗಾಗಿ ತಲೆಯೆಲ್ಲ ತೊಳ್ಕೊಂಡು ಈಗ ನೆಕ್ಸ್ಟು ನಮ್ಮ ಮನೆ ದೇವ್ರ ವಾರ ಅಲ್ಲ ಇವತ್ತು, ಧರೇಶ್ವರನ ವಾರ ಸಂಡೇ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಆ ಕಡೆ ಹೋಗಬೇಕು.
Capabilities.
Capabilities.
Oh, fast ಹೇಳಿ. Yes.
Yes, gender discrimination is wrong because boy.
So friends ನೋಡ್ರಿ, ಈಗ ಟೈಮ್ 9 ಗಂಟೆ. ಚಿಂಟುನ ಇಷ್ಟೊತ್ತವರೆಗೂ ಓದಿಸೋದಾಯಿತು. ನಾಳೆ ಟೆಸ್ಟ್ ಇರೋದ್ರಿಂದ ಆದಷ್ಟು ಪ್ರಿಪೇರ್ ಮಾಡಿ ಈಗ ಫೈನಲಾಗಿ ಊಟಕ್ಕೆ ಹೊಂಟೇವಿ ಹೊರಗಡೆ. ನಮ್ಮ ಮನೆಯವ್ರು ಸರ್ಪ್ರೈಸಾಗಿ ಕರ್ಕೊಂಡು ಹೊಂಟಾರಂತ ಹೇಳ್ಬೋದು. ಭಾಳ ದಿವಸ ಆಗಿತ್ತು ಹೊರಗಡೆ ಊಟಕ್ಕೆ ಹೋಗೇ ಇರಲಿಲ್ಲ. ನನಗೂ ಒಂಥರ ಯಾಕೋ ಡೈಲಿ ಅದೇ ರುಟೀನ್ ಅದೇ ರುಟೀನ್ ಅಂದ್ಕೊಂಡು ಒಂಥರ ಬೋರ್ ಅನ್ಸಾಕತ್ತಿತ್ತು. ಹೇಳಿದ್ನಿ ಬೆಳಿಗ್ಗೆ ಹಂಗೆ ಮಾತಾಡ್ಕೊತ, ಯಾಕೋ ನಂಗೆ ಒಂಥರ ಬೋರ್ ಅನ್ಸಾಕತ್ತೈತಿ, ಎಲ್ಲೂ ಹೋಗೇ ಇಲ್ಲ, ಅದ ಕೆಲಸ ಅದ ರುಟೀನು, ಏನು ಚೇಂಜ್ ಇಲ್ಲಲ್ಲ ಅಂತ ಹೇಳಿದ್ನಿ. ಸೊ ಸಡನ್ನಾಗಿ ಅವ್ರಿಗೆ ಏನು ಅನಿಸ್ತೇನೋ ಹೋಗೋಣ ಊಟಕ್ಕಂತ ಹೇಳಿದರು. ಸೊ ಅವ್ರು ಹೇಳಿದ ತಕ್ಷಣ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಮೇನ್ ಏನಂದ್ರೆ ಚಿಂಟುನೆಲ್ಲ ಪ್ರಿಪೇರ್ ಮಾಡಿಬಿಟ್ನಿ ಟೆಸ್ಟ್ಗೆ. ಮನ್ಸೊಳಗೆ ಏನೋ ಒಂಥರ ಅನಿಸ್ತದೈತೆ, ಓದಿಸಿಲ್ಲಲ್ಲ ಓದಿಸಿಲ್ಲಲ್ಲ ಅಂಥೇಳಿ. ಸೊ ಎಲ್ಲ ಅವನನ್ನು ಪ್ರಿಪೇರ್ ಮಾಡೈತಿ. ಹಾಗೆ ಅವನು ಕೂಡ ರೆಡಿ ಆಗತ್ತಾನ ನೋಡ್ರಿ. ಮೇನ್ ಏನಂದ್ರೆ ಎಲ್ರಿಗಿಂತ ಖುಷಿ ಆಗೋ ಚಿಂಟುಗನ ಎಲ್ಲಾದರೂ ಹೊರಗೆ ಹೋಗ್ತೇವೆ ಅಂತ ಹೇಳಿದ್ರೆ ಫುಲ್ ಕುಂಡಾಡಕ್ಕೆ ಶುರು ಮಾಡಿಬಿಡ್ತಾನು. ಸಾಯಂಕಾಲ ಹೋಗೋದೈತೆ ಅಂದ್ರೆ ಬೆಳಗಿಂದನೇ ಶುರು ಮಾಡಿಬಿಡ್ತಾನೆ ಬರೋದು. 10 ನಿಮಿಷಕ್ಕೊಮ್ಮೆ ಹೋಗೋನು ಹೋಗೋನು ಎಷ್ಟು ಗಂಟೆಗೆ ಏನಂತೇಳಿ. ಏನು ಪೆಂಡಿಂಗ್ ಕೆಲಸ ಅಂತ ಇಟ್ಕೊಂಡಿಲ್ಲ. ಈಗ ಊಟಕ್ಕೆ ಹೊಂಟೇವಿ. ಜೊತೆಗೆ ಏನಪ್ಪ ಅಂದ್ರೆ ನಮ್ಮ ಎಲ್ಲರೂ ಹುಡುಕೊಂಡು ಬರುವಂಥ ಹೋಟೆಲ್ಸ್ ಎಲ್ಲ ನಮ್ಮ ಮನೆ ಹಿಂದ್ಗಡೆನೇ ಅದಾವು. ಒಂದು ರೋಡ್ ಕ್ರಾಸ್ ಮಾಡಿದ್ರೆ ಸಾಕು, ದೂರ ದೂರ ಹೋಗೋ ಅವಶ್ಯಕತೆ ಏನಿಲ್ಲ, ಇಲ್ಲೇ ಅದಾವು. 5 ನಿಮಿಷದಾಗ ಹೋಗ್ತೇವೆ, ಊಟ ಮಾಡ್ಕೊಂಡು ಬಂದುಬಿಡ್ತೇವೆ. ಟೈಮ್ ಏನು ಭಾಳ ಹತ್ತಂಗಿಲ್ಲ. ಬರ್ರಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ಇವತ್ತು.
ಹಂಗೆ ಮಧ್ಯಾಹ್ನನ ಪೂರಿ ಪನ್ನೀರ್ ಗ್ರೇವಿ ಎಲ್ಲ ತಿಂದೇವಲ್ಲ, ಹಾಗಾಗಿ ಯಾರಿಗೂ ಅಷ್ಟೊಂದು ತಿನ್ಬೇಕನ್ನೋ ಇಂಟ್ರೆಸ್ಟ್ ಇಲ್ಲ. ಜಸ್ಟ್ ಒಂದು ರೌಂಡ್ ಹೊರಗಡೆ ಹೋಗಿ ಏನಾದರೂ ಸೈಡ್ಸ್ ತಿನ್ಕೊಂಡು ಬರೋಣ ಅಂತ ಮನ್ಯಾಗನ ಡಿಸೈಡ್ ಮಾಡಿದ್ವಿ. ರೋಟಿ ಆ ಥರ ತಿನ್ನೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ, ಯಾಕಂದರೆ ಈ ಪನ್ನೀರ್ ಗ್ರೇವಿ ಏನು ತಿಂದೇವಲ್ಲ ಅದು ನಾವು ರೋಟಿ ಜೊತೆ ಎಲ್ಲ ನಾವು ಸೈಡ್ಸ್ ತೊಗೊಂಡ್ರೆ ಸೇಮ್ ಅದೇ ಟೇಸ್ಟ ಬರ್ತೈತಿ. ಸೊ ಬೇಡ, ಏನಾದರೂ ಸೈಡ್ಸ್ ತಿನ್ನೋಣ ಎಕ್ಸ್ಟ್ರಾ ಅಂದ್ಕೊಂಡು ನಮ್ಮ ಮನೆಯವ್ರಿಗೆ ಹೇಳಿದ್ನಿ. ಈ ಗೋಬಿ ಮತ್ತು ನಮ್ಮ ಚಿಂಟುಗೆ ಬರೀ ಚೀಸ್ ಸಮೋಸ ಭಾಳ ಇಷ್ಟ, ಮತ್ತು ನನಗೆ ಸೂಪ್ ಇಷ್ಟ. ಹೆಚ್ಚಾಗಿ ನಾನು ಸೂಪ್ ಕುಡಿಯೋದಿಲ್ಲ ಹೋಟೆಲ್ಗೆ ಬಂದ್ರೆ, ಯಾಕಂದ್ರೆ ಒಂದು ಕಪ್ ಸೂಪ್ ಕುಡಿದ್ಬಿಟ್ರೆ ಊಟನ ಮಾಡೋಕ್ಕೆ ಮನ್ಸಾಗಂಗಿಲ್ಲ. ಇವತ್ತು ಸೂಪ್ ಕುಡಿಯೋಣ ಅಂತ ಅಂದ್ಕೊಂಡೇನಿ ಡಿಫ್ರೆಂಟಾಗಿ.
ನಿಮ್ಮ ಖುಷಿನ ನಮ್ಮ ಖುಷಿ.
ಹಂಗೆ ನಮ್ಮ ಮನೆಯವ್ರಿಗೆ ಏನೋ ಕಾಮಿಡಿ ಮಾಡತ್ತಿದ್ನಿ, ಅದು ಅಕಸ್ಮಾತಾಗಿ ರೆಕಾರ್ಡ್ ಆಗೈತೆ ನೋಡ್ರಿ.
ಸಾಕು ಸಾಕು.
ಏನು ಬೇಕು ಚಿಂಟು ನಿಂಗೆ?
ಬಿಡು, ಅವ್ನು ಜಾಸ್ತಿನ ಮಾಡ್ತಾನೆ.
ಪಪ್ಪ ಡ್ರಾಮಾ ಮೆಚ್ಚಾಕ್ ಡ್ರಾಮಾ ಅದು. ಅಲ್ಲ, ನೋವಾಗತ್ತತೆ, ಹೋಯ್ತು ಬಿಡಪ್ಪ.
ಎಷ್ಟು ಚಂದ ಬೆಳಕು ಬಂತು ನೋಡ್ದ ಶ್ರೇಯಸ್.
ಹ್ಞೂ.
ಫುಲ್ಲು
ಚೀ
ತಗೋ.
ತಿನ್ನುವ
ಶುರು ಮಾಡ.
ನೋಡಿ ಮತ್ತು ನಾನು.
ಬಿಸಿ ಆರ್ಲಿ ಕಾಣಿಸುತ್ತಾರಲ್ಲ
ಇನ್ನೊಂದು ಪೀಸ್ ಕೊಡೋದನ್ನ, ಒಂದು ಪೀಸ್ ಐತೆ.
ಬೇಡ,
ಯಾವಲ್ಲ ಆಮೇಲೆ ತಗೋ.
ಕೊಡ್ರಿ.
ಆಯ್ತೇನು.
ಸಾಕು ಪಪ್ಪ.
ನನಗೆ ಹಾಕೋದೇನು ಏನು ಮಾಡಬೇಡ.
ಫುಲ್ ಸ್ವೀಟ್.
ಇದು ಸೂಪರ್ಲ ಮಗನೇ. ಉಪ್ಪಿನ ಉಪ್ಪಿನ ಹಾಕೊಂಚೂರು
ಬಾ
ನಮಗೆ.
ಪಪ್ಪ, ಬಾಳ್ ನಂಗೆ ಸ್ವಲ್ಪ ನೀರು ಬಂತು.
ಹ್ಞೂ,
ಅತ್ತಿ
ಏನಾಯ್ತು?
ಬಾಯ್ ನೀರು. I want more.
taste
I want more.
ಇದನ್ನು ಆಯ್ತಪ್ಪ.
ಈ ಕಡೆಯಿಂದ ಆಡು.
ಹಾಂ,
ಬನ್ನಿ
ಹುಷಾರ್ ಬಿದ್ಬಿಡ್ತೀವಿ.
ಮಮ್ಮಿ, ಓಕೆ ಹೋಗ.
ಹಾಂ ಹಾಂ, ಬ್ಲೀಚ್ ಹಾಕಿರ್ತಾರೆ.
ಬ್ಯಾಂಕ್ವೆಟ್ ಬ್ಯಾಂಕ್ವೆಟ್ ಹಾಲ್ ಇದೆ. Bye, you want to wish in occasion banquet ಕೊಡ್ತೀವಲ್ಲ, ಫಂಕ್ಷನ್ ಹಾಲ್.
ಫೈನಲ್ ಆಗಿ ಊಟ ಎಲ್ಲ ಆಯಿತು. ಹೋಗ್ಬೇಕಾದ್ರೆ ಅಷ್ಟೊಂದು ಚಳಿ ಇರಲಿಲ್ಲ, ಬರಬೇಕಾದ್ರೆ ಮಾತ್ರ ಸಿಕ್ಕಾಪಟ್ಟೆ ಚಳಿ ಅನ್ಸಾಕತ್ಬಿಟ್ಟೈತಿ, ನಡ್ಗದಂಗೆ ಅನ್ಸತೈತಿ. ಐಸ್ ಕ್ರೀಮ್ ಏನಾದರೂ ತಿಂದಿದ್ರೆ ಈಗ ನಡ್ಯಾಕ ಬರ್ತಿರ್ಲಿಲ್ಲೇನೋ, ಅಷ್ಟು ಚಳಿ ಆಗ್ತಿತ್ತು.
ಪಪ್ಪ, ಪಪ್ಪ, ಟೋಪಿ.
ನಡ್ಯಾಕಾಗಲ್ತು, ಅಷ್ಟು ಚಳಿ ಅನ್ಸತೈತಿ. ಯಾಕೋ ಓವರ್ ಐತಿ ಅಂತ ಚಳಿ. ಒಳಗೆ ಇರ್ತೇವಲ್ಲ, ಹಂಗಾಗಿ ಗೊತ್ತಾಗಂಗಿಲ್ಲ ಚಳಿ.
ಹೆಂಗದಪ್ಪ?
ಸೊ ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಜೊತೆಗೆ ಇಲ್ಲಿ ನೋಡಪ್ಪ ಚಿಂಟು, ನಮ್ಮ ಚಿಂಟು ಕೂಡ ಮಲ್ಕೊಳಕ್ಕೆ ರೆಡಿ ಆಗ್ಯಾನ ನೋಡ್ರಿ. ಮನೆಗೆ ಬಂದಾಗ 10 ಗಂಟೆ, ಈಗ 10:30. ನಾಳೆ ಒಂದು ಟೆಸ್ಟ್ ಅಂತೇಳಿ ಮನೆಗೆ ಬಂದು ಮತ್ತೊಂದು ಸ್ವಲ್ಪ ಪ್ರಿಪೇರ್ ಆದ. ಇನ್ನು ಮಂಗಳವಾರದಿಂದ ಒಂದು ರಜೆ ಅಲ್ಲ, ಇನ್ನೇನು ರೆಸ್ಟ್ ಒಂದು ಕೆಲಸ. ನಾನು ಏನು ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡೋಕೆ ಹೋಗಲಿಲ್ಲ, ಇವನೊಂದು ಸ್ವಲ್ಪ ಓದಿಸೇ ಬಿಡೋಣ ಅಂದ್ಕೊಂಡು ಒಂದು ಹಾಫ್ ಆ್ಯನ್ ಅವರ್ ರಿವೈಸ್ ಮಾಡಿದ್ನಿ. ಇಷ್ಟ ಆಗಿತ್ತು ನೋಡ್ರಿ ಇವತ್ತಿನ ವ್ಲಾಗು. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you. ಬಾಯ್ ಹೇಳು, ಹೇಳ ಸರಿಯಾಗಿ.
ಬಾಯ್.
ನಾವು ಸ್ಟ್ರೇಟ್ ಇಡು, ಸ್ಟ್ರೇಟ್ ಇಡು. Bye, good night.
Switch light, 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 light.